ಇಡೀ ನಮ್ಮ ಕರಾವಳಿ ಜಿಲ್ಲೆಗಳಿಗೆ ಒಂದು ಘನತೆಯನ್ನು, ಗೌರವವನ್ನು ಇಡೀ ಕರ್ನಾಟಕದಲ್ಲಿ ತಂದುಕೊಟ್ಟವರು ಪ್ರೊಫೆಸರ್ Amrutha Someshwara ಅವರು. ಸುಮಾರು 88 ವರ್ಷಗಳ ಅವಧಿಯಲ್ಲಿ ಅವರು ವ್ಯಾಪಿಸಿಕೊಳ್ಳದೇ ಇರುವಂತಹ ಯಾವುದೇ ಕ್ಷೇತ್ರ ಇಲ್ಲ. ಆದ್ದರಿಂದಲೇ ಏನಾಗ್ತದೆ ಅಂದರೆ, ಒಂದು ಭಾಳ ಪ್ರಗತಿಪರ ಮನೋಧರ್ಮದವರು, ಮೂಢನಂಬಿಕೆಗಳ ವಿರುದ್ಧವಾಗಿ, ಕಂದಾಚಾರಗಳ ವಿರುದ್ಧವಾಗಿ ತಮ್ಮ ಬರವಣಿಗೆಯನ್ನು, ತಮ್ಮ ಸಾಹಿತ್ಯವನ್ನು ಬಳಸಿಕೊಂಡವರು ಮತ್ತು ತಮ್ಮ ಮಾತುಗಳಲ್ಲಿ ಅದನ್ನು ಹೇಳಿಕೊಂಡವರು.
ಅಮೃತರು ಅವರ ಬರವಣಿಗೆಗಳಿಂದ, ಹಾಗೆ ಅವರ ಸದ್ದು ಯಾವುದು, ಅವರ ಸಾಹಿತ್ಯವೇ ಸದ್ದು ಮಾಡಿತ್ತು.
ಪ್ರತಿಯೊಬ್ಬರನ್ನು ತನ್ನ ತೆಕ್ಕೆಗೆ ಸೆಳೆದುಕೊಳ್ಳುವಂಥ ಒಂದು ವಿಶೇಷವಾದ ಪ್ರೀತಿ ಭಾವ ಮತ್ತು ತನ್ನ ನಿಲುವನ್ನು ಬಹಳ ಸ್ಪಷ್ಟವಾಗಿ ಇಟ್ಟುಕೊಂಡು ಕೆಲಸ ಮಾಡುವಂಥ.
ಕರಾವಳಿ ಪ್ರದೇಶ ಕಂಡಂತಹ ಅತ್ಯಂತ ಹಿರಿಯರು ಮತ್ತು ಅತ್ಯಂತ ಗೌರವಯುತವಾದ ಒಂದು ಸಾಹಿತಿ ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು.
ಡಾಕ್ಟರ್ ಅಮೃತ ಸೋಮೇಶ್ವರ್ ಅವರ ಅಗಲಿಕೆ ನಮಗೆ ತುಂಬ ನೋವನ್ನು ತಂದಿದೆ.
ಇಡೀ ನಮ್ಮ ಕರಾವಳಿ ಜಿಲ್ಲೆಗಳಿಗೆ ಒಂದು ಘನತೆಯನ್ನು, ಗೌರವವನ್ನು ಇಡೀ ಕರ್ನಾಟಕದಲ್ಲಿ ತಂದುಕೊಟ್ಟವರು ಪ್ರೊಫೆಸರ್ Amrutha Someshwara ಅವರು.
ಸಜ್ಜನ ಅನ್ನೋದು ಮಾತು ಕೂಡ ಬಹಳ ಕಡಿಮೆ ಆಗ್ತದೆ. ಯಾಕೆಂತಂದರೆ ಅವರು ಕೇವಲ ಸಾಹಿತ್ಯ ಸೃಷ್ಟಿ ಇತ್ಯಾದಿ ಅಲ್ಲ, ಎಲ್ಲರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡ್ತಾ ಇದ್ದಾರೆ.
ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯ ಕ್ರಮದಲ್ಲಿ, ಒಂದು ವಿನ್ಯಾಸದಲ್ಲಿ ಹಾಗೆ ಕೆಲಸ ಮಾಡಬಹುದು ಎನ್ನುವುದಕ್ಕೆ ಅಮೃತರು ಒಂದು ಜ್ವಲಂತ ಸಾಕ್ಷಿ.
ಕರಾವಳಿ ಪ್ರದೇಶ ಕಂಡಂತಹ ಅತ್ಯಂತ ಹಿರಿಯರು ಮತ್ತು ಅತ್ಯಂತ ಗೌರವಯುತವಾದ ಒಂದು ಸಾಹಿತಿ ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು ಇವತ್ತು ನಮ್ಮ ಅಗಲಿರುವುದು ನಮಗೆ ಅತ್ಯಂತ ನೋವು ತಂದಿದೆ. ಬಹುಶಃ ಅತ್ಯಂತ ದೀರ್ಘವಾದ ಅವರ ಜೀವನದಲ್ಲಿ ಅತ್ಯಂತ ಒಂದು ಸೌಹಾರ್ದತೆಯ ಮತ್ತು ಅತ್ಯಂತ ಸಮಾಧಾನ ಮತ್ತು ನೆಮ್ಮದಿಯ ಸಮಾಜಕ್ಕೆ ಯಾವುದನ್ನು ಕೂಡ ಒಳಿತನ್ನು ಬಯಸಿಕೊಂಡು ಭವಿಷ್ಯ ಯುವ ಜನಾಂಗ ಯಾವ ರೀತಿ ತಮ್ಮ ಜೀವನ ನಡೆಸಬೇಕಂತೇಳಿ ತನ್ನ ವಿಶೇಷವಾದ ಸಂದೇಶವನ್ನು ತಮ್ಮ ಸಾಹಿತಿಗಳ ಮುಖಾಂತರ, ಸಾಹಿತ್ಯದ ಮುಖಾಂತರ ಇವತ್ತು ನಮ್ಮ ರಾಜ್ಯ ಮತ್ತು ಸಮಾಜಕ್ಕೆ ಕೊಟ್ಟವರು. ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಇವತ್ತು ಹಲವಾರು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟ ಪ್ರಶಸ್ತಿ ಪಡೆದುಕೊಂಡು ನಮ್ಮ ಸೋಮೇಶ್ವರ ಅಥವಾ ಉಳ್ಳಾಲಕ್ಕೆ ಮಾತ್ರ ಅಲ್ಲ, ಕರಾವಳಿ ಉದ್ದಕ್ಕೂ ಮತ್ತು ರಾಜ್ಯಕ್ಕೆ ಅದರ ಗೌರವವನ್ನು ಇವತ್ತು ತಂದು ಕೊಟ್ಟಿದ್ದಾರೆ. ಅವರು ನಮ್ಮದೇ ಒಂದು ಕ್ಷೇತ್ರದವರ ಕಾರಣ ಮತ್ತು ದೇಶಕ್ಕೆ, ರಾಜ್ಯಕ್ಕೆ ಅವರು ಕೊಟ್ಟ ಸಾಹಿತ್ಯ ಕೊಟ್ಟ ಕಾರಣ ಅವರನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಶಾಶ್ವತವಾಗಿ ನೆನಪಿಡುವಂಥ ಯಾವುದೊಂದು ಯೋಜನೆ ನಾವು ಇವತ್ತು ರೂಪಿಸ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಆಲೋಚಿಸಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಎಲ್ಲ ಈ ಒಂದು ಅವರ ವ್ಯಕ್ತಿತ್ವ ಯುವ ಜನಕ್ಕೆ ಮಾದರಿ ಆಗಬೇಕಂತ ನಾನು ಬಯಸ್ತೇನೆ.
ನಮ್ಮ ಇಡೀ ಕರಾವಳಿ ಪ್ರದೇಶದ ಒಂದು ಅನನ್ಯವಾದಂತಹ ಒಂದು ಹಿರಿಯ ಸಾಹಿತಿ, ಸಾಂಸ್ಕೃತಿಕ ಒಂದು ನೇತಾರ, ಮತ್ತು ಇಡೀ ನಮ್ಮ ಕರಾವಳಿ ಜಿಲ್ಲೆಗಳಿಗೆ ಒಂದು ಘನತೆಯನ್ನು, ಗೌರವವನ್ನು ಇಡೀ ಕರ್ನಾಟಕದಲ್ಲಿ ತಂದುಕೊಟ್ಟವರು ಪ್ರೊಫೆಸರ್ Amrutha Someshwara ಅವರು. ಸಾಹಿತಿಯಾಗಿ, ಒಬ್ಬ ಕವಿಯಾಗಿ, ಅವರೊಬ್ಬ ವಿಮರ್ಶಕನಾಗಿ, ಸಂಶೋಧಕರಾಗಿ, ಅನುವಾದಕರಾಗಿ, ಕನ್ನಡ ತುಳು ಭಾಷೆಗಳ ಒಬ್ಬ ಧೀಮಂತ ಒಬ್ಬ ವಿದ್ವಾಂಸರಾಗಿ ಕೆಲಸ ಮಾಡಿದವರು. ಸುಮಾರು 88 ವರ್ಷಗಳ ಅವಧಿಯಲ್ಲಿ ಅವರು ವ್ಯಾಪಿಸಿಕೊಳ್ಳದೇ ಇರುವಂತಹ ಯಾವುದೇ ಕ್ಷೇತ್ರ ಇಲ್ಲ. ಆದ್ದರಿಂದಲೇ ಏನಾಗ್ತದೆ ಅಂದರೆ, ಒಂದು ಭಾಳ ಪ್ರಗತಿಪರ ಮನೋಧರ್ಮದವರು, ಮೂಢನಂಬಿಕೆಗಳ ವಿರುದ್ಧವಾಗಿ, ಕಂದಾಚಾರಗಳ ವಿರುದ್ಧವಾಗಿ ತಮ್ಮ ಬರವಣಿಗೆಯನ್ನು, ತಮ್ಮ ಸಾಹಿತ್ಯವನ್ನು ಬಳಸಿಕೊಂಡವರು ಮತ್ತು ತಮ್ಮ ಮಾತುಗಳಲ್ಲಿ ಅದನ್ನು ಹೇಳಿಕೊಂಡವರು. ಬಹುಶಃ ತುಳು ಮತ್ತು ಕನ್ನಡ ಎರಡು ಭಾಷೆಗಳಲ್ಲಿಯೂ ಸವ್ಯಸಾಚಿಯಾಗಿ ನಮ್ಮ ಕರಾವಳಿಯಲ್ಲಿ ಅಮೃತ ಸೋಮೇಶ್ವರಿಗೆ ಸರಿಗಟ್ಟುವಂಥ ಇನ್ನೊಬ್ಬ ಸಾಹಿತಿ ಇವರಿಗೆ ಬಂದಿಲ್ಲ. ಬಹುಶಃ ಇನ್ನು ಬರುವುದು ಕಷ್ಟ ಕೂಡ. ವಾಸ್ತವಿಕವಾಗಿ ಸುಮಾರು ಅರ್ಧ ಶತಮಾನಗಳ ಕಾಲ ಅವರ ಒಂದು ಆಪ್ತತೆ ನನಗಿತ್ತು. ಯಾವಾಗ ಬಂದಾಗಲೂ ಕೂಡ ನಾನು ಅವರ ಯಾವುದೇ ಮನೆಗೆ ಹೋಗ್ತಾ ಇದ್ದೆ, ಹರಟೆ ಹೊಡಿತಾ ಇದ್ದೆ. ಒಂದು ರೀತಿಯಲ್ಲಿ ಅವರಲ್ಲಿ ಒಂದು ಜ್ಞಾನದ ಕೋಶ ಇತ್ತು, ಅದೇ ರೀತಿ ಒಂದು ಲವಲವಿಕೆ ಇತ್ತು, ಒಂದು ಹಾಸ್ಯದ ಒಂದು ವಿಶೇಷವಾದ ಅದಕ್ಕೆ ಲೇಪನ ಇತ್ತು. ಮತ್ತು ಅವರು ಎಲ್ಲ ಸಂಸ್ಕೃತಿಗಳನ್ನು ಕೂಡ ಒಟ್ಟು ಮಾಡಿದರು. ಒಂದು ಬಹುರೂಪಿ ಸಂಸ್ಕೃತಿ ಅನ್ನೋದಕ್ಕೆ ಒಂದು ದೊಡ್ಡ ರೂಪಕ ಅಂದರೆ ನಮ್ಮಲ್ಲಿ ಅಮೃತ ಸೋಮೇಶ್ವರ್. ಅದು ಮಲಯಾಳಂ ಇರ್ಬೋದು, ಕನ್ನಡ ಇರ್ಬೋದು, ತುಳು ಇರ್ಬೋದು, ಮತ್ತು ಇಡೀ ಪ್ರದೇಶದ ಜಾನಪದ ಇರ್ಬೋದು, ಯಕ್ಷಗಾನ ಇರ್ಬೋದು, ಎಲ್ಲವುಗಳಲ್ಲಿ ಕೂಡ ಅವರೊಬ್ಬ ದೊಡ್ಡ ಅಥಾರಿಟಿ ಅವರು. ಹಾಗಾಗಿ ಅವರ ಬಳಿಗೆ ಎಲ್ಲ ಜನವರ್ಗದವರು ಬರ್ತಾಯಿದ್ರು. ಪ್ರತಿಯೊಬ್ಬರನ್ನು ತನ್ನ ಚೆಕ್ಕೆಗೆ ಸೆಳೆದುಕೊಳ್ಳುವಂಥ ಒಂದು ವಿಶೇಷವಾದ ಪ್ರೀತಿ ಭಾವ, ಅದು ತನ್ನ ನಿಲುವನ್ನು ಭಾಳ ಸ್ಪಷ್ಟವಾಗಿ ಇಟ್ಟುಕೊಂಡು ಕೆಲಸ ಮಾಡುವಂಥ ಜನಸಮ್ಮುಖವಾದಂಥ ಮನೋಧರ್ಮ ಅದು ಪ್ರೊಫೆಸರ್ ಅಮೃತ ಸೋಮೇಶ್ವರದ್ದು. ನಾನು ಕೇವಲ ಕರಾವಳಿ ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ನಮ್ಮ ಕುಟುಂಬದ ಪರವಾಗಿ ನಾನು ಅವರಿಗೆ ನುಡಿ ನಮನ ಸಲ್ಲಿಸ್ತಾ ಇದ್ದೇನೆ.
ಸುಮಾರು 50 ವರ್ಷಗಳಿಂದ ಅವರ ಸ್ನೇಹ, ವಿಶ್ವಾಸ, ಒಡನಾಟ ಅದರಲ್ಲಿ ಬೆಳೆದವನು ನಾನು. ಸಾಮಾನ್ಯ ಅಮೃತರ ಕೆಲಸಗಳ ಬಗ್ಗೆ ಹೇಳುವಾಗ ಕರಾವಳಿಯ ಭಾಷೆ, ಸಾಹಿತ್ಯ, ತುಳು ಇದರ ಸಂಬಂಧದಲ್ಲಿ ಹೇಳುವಂಥದ್ದು ಒಂದು ಕ್ರಮ, ಅದು ನಿಜವೂ ಕೂಡ. ಆದರೆ ಅವರ ಸಾಹಿತ್ಯ ಕೃತಿಗಳ ವಿವರಗಳು ನಮ್ಮ ಕರಾವಳಿಗೆ, ತುಳುವಿಗೆ, ತುಳು ಸಂಸ್ಕೃತಿಗೆ ಸಂಬಂಧಪಟ್ಟದ್ದಾಗಿದ್ದರೂ ಕೂಡ ಆ ವಿವರಗಳನ್ನು ಬಳಸಿಕೊಂಡು ಅವರು ಕೊಟ್ಟಿರುವ ಸಂದೇಶ ಏನಿದೆ, ಅದರ ಮೆಸೇಜ್ ಅಂತ ಹೇಳ್ತೇವೆ, ಅಥವಾ ಒಳನೋಟಗಳೇನಿವೆ, ಅದು ನಮ್ಮ ದೇಶದ ಅಥವಾ ಜಾಗತಿಕ ಸಾಹಿತ್ಯದ ಆಯಾಮದ ದೃಷ್ಟಿಯಿಂದಲೂ ಕೂಡ ಬಹಳ ಮುಖ್ಯವಾದದ್ದು. ಆ ದೃಷ್ಟಿಯಲ್ಲಿ ನಾವು ಅವರನ್ನು ಕರಾವಳಿ ಲೇಖಕ ಅಂತ ಹೇಳುವುದರ ಜೊತೆಗೇನೆ ನಮ್ಮ ದೇಶದ ಮತ್ತು ಜಗತ್ತಿನ ಒಬ್ಬ ಲೇಖಕ ಅಂತ ಪರಿಗಣಿಸುವುದಕ್ಕೂ ಕೂಡ ಸಾಧ್ಯ ಇದೆ.
ಅದರಲ್ಲಿ ಉಲ್ಲೇಖಿಸಲೇಬೇಕಾದ ಒಂದು 2-3 ಕೃತಿಗಳು ಸಾಕು ಅವರ ಹೆಸರನ್ನು ಸ್ಥಿರಸ್ಥಾಯಿ ಮಾಡಿಸೋಕೆ. ಒಂದು ಸಂಸ್ಕೃತಿ ಅಧ್ಯಯನ ದೃಷ್ಟಿಯಿಂದ ಅವರ ಭಗವತಿ ಆರಾಧನೆ ಎನ್ನುವ ಕೃತಿ ಇರಬಹುದು, ನಾಟಕಗಳ ತುಳು ನಾಟಕಗಳ ದೃಷ್ಟಿಯಿಂದ ತುಳು ನಾಟಕ ಸಂಪುಟ ಇರಬಹುದು, ಪಾಡ್ದನಗಳ ದೃಷ್ಟಿಯಿಂದ ಪಾಡ್ದನ ಸಂಪುಟ ಕೃತಿ ಇರ್ಬೋದು, ಯಕ್ಷಗಾನ ದೃಷ್ಟಿಯಿಂದ ಯಕ್ಷಗಾನ ಪ್ರಸಂಗ ಸಂಪುಟ, ಇದೆಲ್ಲ ಸಂಪುಟಗಳು. ಹಲವು ಕೃತಿಗಳು ಇರುವ ಅಥವಾ ಪ್ರಸಂಗಗಳಿರುವ ನಾಟಕಗಳಿರುವ ಸಂಪುಟಗಳು. ಹಾಗೇನೆ ಮೋಯ ಮಲಯಾಳ ಮತ್ತು ಕನ್ನಡ ನಿಘಂಟು ಒಂದು ಸಂಸ್ಥೆ ಮಾಡಬೇಕಾದ ಕೆಲಸ. ಅಂದರೆ ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯ ಕ್ರಮದಲ್ಲಿ, ಒಂದು ವಿನ್ಯಾಸದಲ್ಲಿ ಹೇಗೆ ಕೆಲಸ ಮಾಡಬಹುದು ಎನ್ನುವುದಕ್ಕೆ ಅಮೃತರು ಒಂದು ಜ್ವಲಂತ ಸಾಕ್ಷಿ. ಅಮೃತರು ಅವರ ಬರವಣಿಗೆಗಳಿಂದ, ಹಾಗೆ ಅವರು ಸದ್ದು ಯಾವುದು, ಅವರ ಸಾಹಿತ್ಯವೇ ಸದ್ದು ಮಾಡಿತ್ತು. ಅವರೆಲ್ಲಿಯೂ ಹಾಗೆಂತೇಳಿ ಸದ್ದು ಮಾಡುವ ಹಾಗೆ ಕೆಲವು ಮಾತಾಡಿದ್ದಾರೆ ಅವರು. ನಮ್ಮ ಸಮಾಜದ ಅನಿಷ್ಟಗಳ ಬಗ್ಗೆ, ದೇವಾಲಯಗಳಲ್ಲಾಗುವ ಏನು ಪಂಕ್ತಿ ಭೇದಗಳ ಬಗ್ಗೆ, ಇದರ ಬಗ್ಗೆ ಎಲ್ಲ ಹೇಳಿದ್ದಾರೆ ಅವರು. ಹಾಗೆ ಹೇಳುವಾಗಲೂ ಕೂಡ ಒಂದು ಸಮನ್ವಯದ ಹಾದಿಯನ್ನು ತುಳಿದವರು ಹೊರತು ಸಂಘರ್ಷದ ಹಾದಿ ತುಳಿದವರಲ್ಲ. ಇದು ಅಮೃತರ ಗುಣ. ಸಮನ್ವಯದಿಂದಲೇ ನಾವು ಒಂದು ಸಮಾಜವನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಅಂತ ನಂಬಿದವರು, ಬಲವಾಗಿ ನಂಬಿದವರು ಇದ್ದರೆ ಅದು ಅಮೃತರು.
Amrutha Someshwara ಅವರು ಮಹಾನ್ ಸಜ್ಜನ. ಸಜ್ಜನ ಅನ್ನೋದು ಮಾತು ಕೂಡ ಬಹಳ ಕಡಿಮೆ ಆಗ್ತದೆ. ಯಾಕೆಂತಂದರೆ ಅವರು ಕೇವಲ ಸಾಹಿತ್ಯ ಸೃಷ್ಟಿ ಇತ್ಯಾದಿ ಅಲ್ಲ, ಎಲ್ಲರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡ್ತಾಯಿದ್ರು. ನನ್ನದೇ ಅನುಭವ ಹೇಳುವುದಾದರೆ, ನಂದೆಲ್ಲರೂ ಒಂದು ಲೇಖನ ಬಂದರೆ, ಆಕಾಶವಾಣಿಯಲ್ಲಿ ಒಂದು ಭಾಷಣ ಬಂದರೆ, ತಕ್ಷಣದಲ್ಲಿ ಅವರಿಂದ ಒಂದು ಕಾರ್ಡ್ ಬರ್ತಾಯಿತ್ತು, ನಿಮ್ಮದು ಭಾಷಣ ಚೆನ್ನಾಗಿತ್ತು, ಇದನ್ನು ಮುಂದುವರಿಸಿ, ಬರವಣಿಗೆ ಚೆನ್ನಾಗಿದೆ, ಮುಂದುವರಿಸಿ ಅಂತ. ಈ ಥರದ ಮನೋಧರ್ಮ ಉಳ್ಳಂತಹ ಸಜ್ಜನ, ಬಹಳ ಮೆದು ಮಾತಿನ, ಆ ಥರದಲ್ಲಿ ಬದುಕುವುದೇ ಕಷ್ಟ ಅನ್ನುವ ರೀತಿಯ ಬದುಕನ್ನು ಬಾಳಿದವರು.
ಡಾಕ್ಟರ್ ಅಮೃತ ಸೋಮೇಶ್ವರ ಅವರ ಅಗಲಿಕೆ ನಮಗೆ ತುಂಬ ನೋವನ್ನು ತಂದಿದೆ. ಸಾಹಿತ್ಯ ಕ್ಷೇತ್ರಕ್ಕೆ, ಎಲ್ಲ ಯಕ್ಷಗಾನ ಕ್ಷೇತ್ರ, ತಾಳಮದ್ದಲೆ ಎಲ್ಲ ಕ್ಷೇತ್ರಕ್ಕೂ ದೊಡ್ಡ ನಷ್ಟ ಉಂಟಾಗಿದೆ. ಅದೇ ರೀತಿ ನಾನೊಬ್ಬ ನೃತ್ಯ ಕಲಾವಿದೆ ಹಾಗೆ ನಮ್ಮ ಕ್ಷೇತ್ರಕ್ಕೂ ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ನಾವು ಮತ್ತು ಅಮೃತ ಸೋಮೇಶ್ವರ ಅವರ ಮನೆಯವರು ತುಂಬ ಆತ್ಮೀಯತೆಯಿಂದ ಬಹಳಷ್ಟು ಕಾಲ ಹತ್ರ ಹತ್ರವೇ ಇದ್ದೆವು. ನಮಗೆ ಅವರು ಒಂದು ಇಳುವೆರಿ ದಯ್ಯಾರ್ ಎಂಬ ಒಂದು ನೃತ್ಯ ರೂಪಕ ತುಳು ಮತ್ತು ಕನ್ನಡದಲ್ಲಿ ಸಾಹಿತ್ಯ ರಚನೆ ಮಾಡಿ ಕೊಟ್ಟಿದ್ದಾರೆ. ಇಳುವೆರಿ ದಯ್ಯಾರ್ ಸಾಧಾರಣವಾಗಿ 2000ದಷ್ಟು ಪ್ರದರ್ಶನ ಕಂಡಿದೆ. ಅದೇ ರೀತಿ ಜಾನಪದ ಶೈಲಿಯ ಕೆಲವು ನೃತ್ಯಗಳನ್ನು ಕೂಡ ನಾನು ಸಂಯೋಜಿಸಿದ್ದೆ. ಎಲ್ಲ ವಿಷಯದಲ್ಲೂ ನಾನು ಏನಾದರೂ ಸಾಹಿತ್ಯದ ಬಗ್ಗೆ ಅಥವಾ ಏನಾದರೂ ಬೇಕು ಅಂತಿದ್ರೆ ಅಮೃತ ಸೋಮೇಶ್ವರರ ಮನೆಗೆ ಬಂದು ನಾನು ಅವರ ಹತ್ರ ಕೇಳ್ತಿದ್ದೆ, ಅವರ ಸಲಹೆ ತಗೊಳ್ತಾ ಇದ್ದೆ. ಅವರ ಮನೆಯವರೆಲ್ಲರೂ, ಅವರ ಪತ್ನಿ ಕೂಡ ನಮಗೆ ತುಂಬ ಆತ್ಮೀಯರು, ಮೊಮ್ಮಗಳು ಕೂಡ ನನ್ನ ಶಿಷ್ಯೆಯಾಗಿದ್ದಾಳೆ, ಸೊಸೆ ಕೂಡ ನಮ್ಮ ನಾಟ್ಯನಿಕೇತನದ ಶಿಷ್ಯ ಆಗಿದ್ದಾಳೆ. ಅದೇ ರೀತಿ ನಮ್ಮ ಒಡನಾಟ ಅಷ್ಟು ಆತ್ಮೀಯತೆಯಿಂದ ಇತ್ತು.
ನಾವು ಅಮೃತರ ಒಂದು ರಚನೆಯನ್ನು, ನೃತ್ಯ ರೂಪಕವನ್ನು ಸುಮಾರು ಪ್ರಯೋಗ ಮಾಡಿದೆವು. ಅಮೃತರು ಅದರಲ್ಲಿ ನಾನು ಸೂಳೆಸಿದ್ದು ಪಾತ್ರವನ್ನು ನಿರ್ವಹಿಸಿದ್ದೆ. ಅಮೃತರು ಪ್ರಾರಂಭದಲ್ಲಿ ನಮ್ಮ ರೂಪಕವನ್ನು ಕೂತ್ಕೊಂಡು ವೀಕ್ಷಿಸಿದರು. ಹಾಗೆ ಇದೊಂದು ಒಳ್ಳೆಯ ಒಂದು ಪ್ರಯೋಗ ಆಗಿ ಮೂಡಿಬಂದಿದೆ. ಇನ್ನೂ ಹಲವಾರು ಕಡೆ ಆಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಎಳುವೆರ ದಯ್ಯಾರ ಅವರ ರಚನೆಯ ರೂಪಕದಲ್ಲಿ ನಾನು ಕೊರವಂಜಿಯ ಪಾತ್ರ ಮಾಡಿದ್ದೇನೆ. ಆಗಲೂ ಅಷ್ಟೇ ತುಂಬ ಪ್ರಶಂಸೆ ನೀಡಿದ್ದಾರೆ. ಎಲ್ಲ ನಾವು ದೊಡ್ಡ ಒಂದು ಎಂತ ಹೇಳ್ತಾರೆ ಲಾಸ್ ಅಂಥೇಳಿ ಈಗ ಹೇಳ್ತಾ ಇದ್ದೇನೆ. ಅವರು ಹಲವು ಜಾನಪದ ಶೈಲಿಯ ನೃತ್ಯವನ್ನು ರಚನೆ ಮಾಡಿ, ಸಾಹಿತ್ಯವನ್ನು ರಚನೆ ಮಾಡಿದರು. ಅದಕ್ಕೆ ನೃತ್ಯ ಮಾಡಿ ಹೇಳಿ ಯಾರು ನೃತ್ಯ ಗುರುಗಳಿದ್ದಾರೆ ಎಲ್ಲರೂ ಅದನ್ನು ನೃತ್ಯ ರೂಪಕವನ್ನು, ನೃತ್ಯವನ್ನು ಮಾಡಬೇಕು ಅಂತ ಹೇಳಿದರು. ಅವರ ಪಾದಕ್ಕೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ.